गजा <Gã entender> <ilizces> <GãORlı avez> <-sh lave> बापा विनायक हे गजवंदन पार्वती नंदन बाप्पा विनायका जन्म जनावत बाप्पा विनायका मगरी सानायका राजा विनायका तो राजा विनायक हे गजानन हे गजानन हे गजानन हे जगासा तायनकारतु यादिश्वासा पालनकारतु मोदकपयतु मङ्गलना ಸರ್ ಈ ಸರ್ತಿ ಸರ್ ಭಾಳ ವಿಶೇಷ ಐತಿ ಆಮೇಲೆ ಸಾರ್ವಜನಿಕ ಗಣಪತಿನ ಭಾಳ ಹೆಚ್ಚಿನ ಪ್ರಮಾಣದಾಗ ಬಂದವ್ ಸರ್ ಈಗ ಕೋವಿಡ್ ಆದ್ಮೇಲೆ ಕೋವಿಡ್ ನೈನ್ಟೀನ್ ಆದ್ಮೇಲೆ ಏನು ಟ್ವೆಂಟಿ ಟ್ವೆಂಟಿ ಒನ್ ಟ್ವೆಂಟಿ ಟು ಟ್ವೆಂಟಿ ತ್ರೀ ನಾಲ್ಕು ವರ್ಷ ಭಾಳ ಕಡಿಮೆ ಇದ್ವು ಆರ್ಡರ್ಸ್ ಮತ್ತು ಸೈಜು ಸಣ್ಣ ಇದ್ವು ನಾವು ಮತ್ತೆಲ್ಲ ಆಫ್ಟರ್ ಕೋವಿಡ್ ಇಡೀ ಪ್ರಪಂಚನ ಬದ್ಲಾತು ಇಲ್ಲಿ ಗಣೇಶೋತ್ಸವ ಆಚರಣೆನೂ ಇನ್ ಬದ್ಲಾತು ಇನ್ ದೊಡ್ಡ ಯಾರು ಮಾಡ್ತಂಗಿಲ್ಲ ಅಂತ ತಿಳ್ಕೊಂಡು ನಾವು ಸಣ್ಣ ಪ್ರಮಾಣದ ವರ್ಕಿಗೆ ಸೆಟ್ ಆಗ್ಬಿಟ್ಟಿದ್ವಿ ಆದ್ರೆ ಈ ಸರಿ ಹಂಗಾಗ್ಲಿಲ್ಲ ನಮ್ ನಿರೀಕ್ಷೆ ಮೀರಿ ಆರ್ಡರ್ಸ್ ಬಂದು ಮತ್ತ ಮೊದ್ಲಿನ ಬಿಫೋರ್ ಕೋವಿಡ್ ಏನು ಆರ್ಡರ್ಸ್ ಇದ್ವಲ್ಲ ಆ ಪ್ರಮಾಣದಾಗ ಆರ್ಡರ್ಸ್ ಈ ವರ್ಷ ಬಂತು ನಾಲ್ಕು ವರ್ಷ ಹಿಡಿತ ಅದು ಕವರ್ ಆಗ್ಲಿಕ್ಕೆ ಮತ್ತ ಜನನು ಬಹಳ ಒಳ್ಳೆ ವಿಜೃಂಭಣೆಯಿಂದ ಆಚರಿಸ್ಬೇಕಂತ ವಿಚಾರ ಮಾಡ್ಕೊಂಡು ಬಹಳ ಬೇರೆ ಬೇರೆ ಟೈಪ್ಸ್ ಗಣಪತಿ ಆರ್ಡರ್ ಮಾಡ್ಯಾರ ಮತ್ತು ಅದರಾಗೂ ವಿಶೇಷವಾಗಿ ಈ ಸರ್ತಿ ರಾಮನ ಪ್ರತಿಷ್ಠಾಪನೆ ಏನಾಗ್ತಲ್ರಿ ರಾಮ್ಲಲಾ ಅದ್ ಅಯೋಧ್ಯೆ ಒಳಗ ಅದಕ್ಕೆ ಅದು ಸವಿ ನೆನಪಿಗಾಗಿ ಜನ ರಾಮನ ಅವತಾರದ ಒಳಗ ಗಣೇಶನನ್ನ ನೋಡಕ್ ಇಷ್ಟಪಟ್ಟಾರ ಅದಕ್ಕೆ ಟೋಟಲ್ ಒಂದು ಹದಿನೈದು ಗಣಪತಿ ನಮ್ಮ ಈ ಕಲಾಧಾಮದೊಳಗ ಹದಿನೈದು ಗಣಪತಿ ರಾಮನ ಅವತಾರದೊಳಗೆ ಅದಾವು ಅದಾವ ಅದ್ರಾಗ ಮೂರು ಗಣಪತಿ ರಾಮ್ಲಲಾ ಮೂರ್ತಿ ತರನ ಡಿಸೈನ್ ಮಾಡಿದ್ದು ಇನ್ನು ಸಿಂಹಾಸನದೊಳಗೆ ಕುಂತು ರಾಜಾರಾಮ ಬಿಲ್ ಹಿಡ್ಕೊಂಡು ಕುಂತಂಗೆ ಮಾಡಿ ಅವು ಒಂದು ಒಂದು ಹತ್ತು ಹತ್ತು ಗಣಪತಿ ಅದಾವ ಸರ್ ಸ್ವಲ್ಪ ಅನುಕೂಲ ಆಯ್ತು ಹೌದು ಸರ್ ಪಿ ಓಪಿ ಬಂದ್ ಮಾಡಿದ್ದಕ್ಕ ಮಣ್ಣಿನ ಗಣಪತಿ ಹೆಚ್ಚಿನ ಬೇಡಿಕೆ ಬಂದಿತ್ ಸರ್ ಈಗ ಅದು ಅದು ಹಿಂಗ ಪ್ರತಿ ವರ್ಷನೂ ಅದು ಕಡ್ಡಾಯವಾಗಿ ಬಂದಾದ್ರಂತೂ ಕಲಾವಿದರಿಗೆ ಬಾಳ ಅನುಕೂಲ ಆಗ್ತಿತ್ತು ಸರ್ ಆಮೇಲೆ ಪರಿಸರನೂ ಉಳಿತೈತೆ ಅದರಿಂದ ಜಲಮಾಲಿನ ತಡೆಗಟ್ಕೋದ್ರು